ಚಿತ್ರ ಭೂಪತಿ ಹಾಡು ಸಣ್ಣ ಸಣ್ಣನರೇ. ಸಣ್ಣ ಸಣ್ಣನರೇ ಏಳು ನೀ ಯಾರೇ, ಡಮ್ ಡಮರ್ ಡಮರೇ ಯಾರು ನೀ ಯಾರೇ. ಸಣ್ಣ ಸಣ್ಣನರೇ ಏಳು ನೀ ಯಾರೇ, ಡಮ್ ಡಮರ್ ಡಮರೇ ಯಾರು ನೀ ಯಾರೇ. ಸೂರ್ಯನಿಗೂ ನೋಡುವ ಆಸೆ, ಮೈಯನ್ನು ಮುಟ್ಟುವ ಆಸೆ, ಎಲ್ಲೋದ್ರೂ ಅಲ್ಲೇ ಬರ್ತಾನೆ. ತಂಗಾಳಿಗೂ ಭಾರಿ ಆಸೆ, ಏನನ್ನು ಮಾಡುವ ಆಸೆ, ಆಗಾಗ ಸವರಿ ಹೋಗ್ತಾನೆ. ಸಣ್ಣ ಸಣ್ಣನರೇ ಏಳು ನೀ ಯಾರೇ, ಡಮ್ ಡಮರ್ ಡಮರೇ ಯಾರು ನೀ ಯಾರೇ. ಎಳೆಗರಿಗೆ ವಯಸ್ಸಿಗೆ ಬಂತು, ನಾ ಹೆಜ್ಜೆ ಇಟ್ಟಾಗ ಶ್ರೀಗಂಧಕ್ಕೂ ಆಶ್ಚರ್ಯವು. ತನೆ ತನಗೆ ಮೀಸೆ ಬಂತು, ನಾ ಕೈ ಇಟ್ಟಾಗ ಹೂವೆಲ್ಲವೂ ಗಂಡಾದವು. ನನ್ನ ಅಂದ ನೋಡೋಕೆ ಸ್ವಂತ ಮಾಡಿಕೊಳ್ಳೋದಕ್ಕೆ, ನಾನು ನಾನು ನಾನಂತ ಎಲ್ಲರಿಗೂ ಧಾವಂತ. ಸುಂದ್ರಿ ಯಾರು ಅನ್ನೋ ಸ್ಪರ್ಧೆ ನೋಡುವ ಭೂಮಿಗೆ. ಆ ಗಿಳಿನ ಈ ಹೊಳೆನ ಆ ಎಲೆನ ಈ ನೆಲೆನ ಆ ಮೊಲನ ಈ ಮಳೆನ ನಾನು ಮಾತ್ರನ. ಸಣ್ಣ ಸಣ್ಣನರೇ ಏಳು ನೀ ಯಾರೇ, ಡಮ್ ಡಮ್ ಡಮರೇ ಯಾರು ನೀ ಯಾರೇ. ಸೂರ್ಯನಿಗೂ ನೋಡುವ ಆಸೆ, ಮೈಯನ್ನು ಮುಟ್ಟುವ ಆಸೆ, ಎಲ್ಲೋದ್ರೂ ಅಲ್ಲೇ ಬರ್ತಾನೆ. ತಂಗಾಳಿಗೂ ಭಾರಿ ಆಸೆ, ಏನನ್ನು ಮಾಡುವ ಆಸೆ, ಆಗಾಗ ಸವರಿ ಹೋಗ್ತಾನೆ. ಸಣ್ಣ ಸಣ್ಣನರೇ ಏಳು ನೀ ಯಾರೇ, ಡಮ್ ಡಮರ್ ಡಮರೇ ಯಾರು ನೀ ಯಾರೇ. ಸಣ್ಣ ಸಣ್ಣನರೇ ಏಳು ನೀ ಯಾರೇ, ಡಮ್ ಡಮರ್ ಡಮರೇ ಯಾರು ನೀ ಯಾರೇ. Thank you so much.